ಅದರಲ್ಲಿ ಐದು ಲಕ್ಷ ಮೂವತ್ತೈದು ಸಾವಿರ, ಅದು ತುಂಬಾ ದೊಡ್ಡ ನಂಬರ್. ಅದು ಲಾಸ್ಟ್ ಟೈಮ್ ನಾನು ತಗೊಂಡದ್ದು ಡಬಲ್ ಇದು, ಡಬಲ್ ಇದೆ. ಇದು ಆ, ನಮ್ಮ ಪಕ್ಷ ಚೆನ್ನಾಗಿ ಕೆಲಸ ಮಾಡಿದೆ. ಆದರೂ ಎಲ್ಲೋ ಒಂದು ಕಡೆ ನಾವೇನು ಮಿಸ್ ಮಾಡಿದ್ವಿ ನನಗೆ ಗೊತ್ತಾಗಲಿಲ್ಲ. ಬಟ್ ನಾವು ಮಾಡಬೇಕಾದ್ದೆಲ್ಲನೂ ಮಾಡಿದ್ವಿ ಅಂತ ನನಗನ್ಸುತ್ತೆ. ಜನನೂ ಸಪೋರ್ಟ್ ಮಾಡಿದ್ದಾರೆ. ಇಷ್ಟೊಂದು ನಂಬರ್ ನನಗೆ ನಂಬರಲ್ಲಿ ಇಷ್ಟೊಂದು ವೋಟ್ಸ್ ಬಂದಿದೆ, ನನಗೆ ಭಾಳ ಸಂತೋಷನೇ ಆಗಿದೆ. ಆ್ಯಕ್ಚುಲಿ ನನಗೆ ಸಂತೋಷ ಆಗಿದೆ. ಆಮ್, ಇನ್ನು ಅದೇ ನಾನು ಹೇಳ್ದಂಗೆ ಯಾರು ಒಬ್ರು ಗೆಲ್ಲಬೇಕಿತ್ತು, ಅದು ಆ, ರಾಘವೇಂದ್ರ ಅವ್ರು ಗೆದ್ದಿದ್ದಾರೆ. ಅವ್ರಿಗೂ ನಾನು ಶುಭಾಶಯ ಹೇಳ್ತೀನಿ. ಆಮೇಲೆ ಒಳ್ಳೆ ಕೆಲಸಗಳನ್ನ ಮಾಡಲಿ ಅಂತಲೂ ಕೂಡ ನಾನು ಆಶಿಸ್ತೀನಿ. I am going to be here always. ನನಗೆ ಪ್ರಾಮಿಸ್ ಮಾಡಿದ್ದೆ, ನಾನು ಇಲ್ಲೇ ಇರ್ತೀನಿ, ಎಲ್ಲೂ ಹೋಗಲ್ಲ ಅಂತಲೂ ಪ್ರಾಮಿಸ್ ಮಾಡಿದ್ದೆ. ಸೊ ನಾನು ಶಕ್ತಿಧಾಮ ಮಾಡೋ ವಿಷಯನೂ ಕೂಡ ಎಲ್ಲ ಕಡೆಗೂ ಹೇಳಿದ್ದೆ ನಾನು. ಅದನ್ನು ಕೂಡ ನಾವು ಮಾಡ್ತೀವಿ. ಜೊತೆಗೆ ನಮ್ಮದೇ ಒಂದು ಸ್ವಂತ ಮನೆ ಕೂಡ ಇಲ್ಲಿ ಮಾಡ್ತೀವಿ. ಆ, ಶಿವಮೊಗ್ಗ ಬಿಟ್ಟು ಹೋಗೋ ಪ್ರಶ್ನೆನೇ ಬರೋಲ್ಲ. ನನ್ನ ಕೈಲಾದ ಎಲ್ಲ ಕೆಲಸಗಳನ್ನು ನಾನು, ನನ್ನ ತಮ್ಮ, ನಮ್ಮ ಮುಖಂಡರು, ನಮ್ಮ ಪಕ್ಷ ಎಲ್ಲರೂ ಸೇರಿ ಒಳ್ಳೆಯ ಕೆಲಸಗಳನ್ನ ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅದರಲ್ಲಿ ಐದು ಲಕ್ಷ ಮೂವತ್ತೈದು ಸಾವಿರ, ಅದು ತುಂಬಾ ದೊಡ್ಡ ನಂಬರ್. ಅದು ಲಾಸ್ಟ್ ಟೈಮ್ ನಾನು ತಗೊಂಡದ್ದು ಡಬಲ್ ಇದು, ಡಬಲ್ ಇದೆ. ಇದು ಆ, ನಮ್ಮ ಪಕ್ಷ ಚೆನ್ನಾಗಿ ಕೆಲಸ ಮಾಡಿದೆ. ಆದರೂ ಎಲ್ಲೋ ಒಂದು ಕಡೆ ನಾವೇನು ಮಿಸ್ ಮಾಡಿದ್ವಿ ನನಗೆ ಗೊತ್ತಾಗಲಿಲ್ಲ. ಬಟ್ ನಾವು ಮಾಡಬೇಕಾದ್ದೆಲ್ಲನೂ ಮಾಡಿದ್ವಿ ಅಂತ ನನಗನ್ಸುತ್ತೆ. ಜನನೂ ಸಪೋರ್ಟ್ ಮಾಡಿದ್ದಾರೆ. ಇಷ್ಟೊಂದು ನಂಬರ್ ನನಗೆ ನಂಬರಲ್ಲಿ ಇಷ್ಟೊಂದು ವೋಟ್ಸ್ ಬಂದಿದೆ, ನನಗೆ ಭಾಳ ಸಂತೋಷನೇ ಆಗಿದೆ. ಆ್ಯಕ್ಚುಲಿ ನನಗೆ ಸಂತೋಷ ಆಗಿದೆ. ಆಮ್, ಇನ್ನು ಅದೇ ನಾನು ಹೇಳ್ದಂಗೆ ಯಾರು ಒಬ್ರು ಗೆಲ್ಲಬೇಕಿತ್ತು, ಅದು ಆ, ರಾಘವೇಂದ್ರ ಅವ್ರು ಗೆದ್ದಿದ್ದಾರೆ. ಅವ್ರಿಗೂ ನಾನು ಶುಭಾಶಯ ಹೇಳ್ತೀನಿ. ಆಮೇಲೆ ಒಳ್ಳೆ ಕೆಲಸಗಳನ್ನ ಮಾಡಲಿ ಅಂತಲೂ ಕೂಡ ನಾನು ಆಶಿಸ್ತೀನಿ.